ಏ ಅಣ್ಣ, ಅಲ್ಲಿ ಕೊಡ ಶಾಲ.
ಪೆಟ್ರೋಲ್ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರ.
ಏ, ಧ್ವಜ ಭಾಳ ಕಟ್ಬೇಡ.
ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಭೂತದಲ್ಲಿ ನಮ್ಮ MLA ಅಂದ್ರೆ ಈಗಿದ್ದಂತಹ ಮೇಟಿ ಅವರ ಭೂತದಲ್ಲಿ ಭಾರತೀಯ ಜನತಾ ಪಾರ್ಟಿ ಲೀಡ್ ಆಗಿದೆ, ಕಾಂಗ್ರೆಸ್ ಸೋತಿದೆ.
ಭಾರತ್ ಮಾತಾ ಕಿ.
ಇದು ಜನವಿರೋಧಿ ಸರ್ಕಾರ, ಆಕಸ್ಮಿಕವಾಗಿ ಅಧಿಕಾರಕ್ಕೆ ಬಂದ ಸರ್ಕಾರ. ಹೀಗಾಗಿ ಈ ಸರ್ಕಾರ ಬಹಳ ದಿವಸ ಉಳಿತದೆ ಅನ್ನತಕ್ಕಂಥ ಯಾರು ಭರವಸೆ ಇಟ್ಕೋಬೇಡಿ. ನಿಶ್ಚಿತವಾಗಿಯೂ ಸರ್ಕಾರದ ಪತನ ಆಗ್ತದೆ. ಜನ ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆಯ ಮತದಾನ ಮುಖಾಂತರ ತೋರಿಸಿಕೊಟ್ಟಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಬೆಲೆ ಏರಿಕೆಯನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾರು ಬಿಟ್ಟಿರಿ? ಹಾಲಿನ ಬೆಲೆ ಏರಿಸಿದ್ರಿ, ಬಾಂಡ್ ಪೇಪರ್ ಏರಿಸಿದ್ರಿ, ಕುಡಿಯುವ ಎಣ್ಣೆ ಏರಿಸಿದ್ರಿ, ಗಾಡಿ ಎಣ್ಣೆ ಏರಿಸಿದ್ರಿ, ಪ್ರತಿಯೊಂದು ಬೆಲೆಯನ್ನು ಏರಿಸಿದಂತ ಈ ದರಿದ್ರ ಸರ್ಕಾರ ಇದು ಬಹಳ ದಿವಸ ಮುಂದುವರಿಯಬಾರದು ಅಂತ ನಾನು ಹೇಳಿ ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.